ಯಮುನಾ ದೇಖ ವ್ಲಾಗ್ ಮೇ ದೇಖ್ ತೂ ದಿಸ್ರಿ ದೇಖ್.
उतरे माँ मार्केट को जाते ना जाते जाते तुमको जाते जगह ले ले जब दूसरा था राशन का पड़ेगा था।
ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್ ಮತ್ತು ಎಲ್ಲರಿಗೂ ಶುಭೋದಯ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಇವತ್ತು ಭಾವಿಸ್ತೇನೆ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕೆ ಹೊರಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಮ್ಮ ಅತ್ತೆ ಮನೆಯಲ್ಲಿ. ನಮ್ಮ ಅತ್ತೆ ಬರ್ತಾ ಇದ್ದಾರೆ. ನಮ್ಮ ಅತ್ತೆ ಒಂದ್ಸತಿ ವ್ಲಾಗಲ್ಲಿ ಹಾಕಿ ಡಿಲೀಟ್ ಮಾಡಿಸ್ಬಿಟ್ರು, ಇವಾಗ ಬರ್ತಾ ಇದ್ದಾರೆ. ಇವಳು ಚಿಕ್ಕವಳು.
ಹೇಳ್ತಾ ಇದ್ದಾರೆ ಇವರು.
जा।
ನಮ್ಮ ಮಾವ ಹೂವು ಕೀಳ್ತಾ ಇದ್ದಾರೆ. ಸಾಮ್ನೆ ಸಚ್ಚಿಟ್ ಪೇನಿ ಇದು ಕೆ ದುಣ್ಮಲ್ಗೆನೆ ಕೆಮ್ಮಿ ದುಣ್ಮಲ್ಗೆ ಹೂವದ್ದು ಎರಡು ಬಳ್ಳಿ ಛಾತಿ
मैं क्या करूं?
ನುಗ್ಗೆಕಾಯಿ ನೋಡಿ.
नक्को आओ जी झड़।
ಅತ್ತೆ ಮನೆಗೆ ಬಂದಿದ್ದು ಊರಿಗೆ ಹೋಗ್ತಾ ಇದ್ದೀನಿ ಇವಾಗ ಅಂತ ಇವಳೆ ಎಲ್ಲ ಹೇಳ್ಬಿಡ್ತಾಳೆ ವ್ಲಾಗಲ್ಲಿ. ನಾನೇನು ದುಡ್ಡು ಕೊಡ್ತಾ ಇರೋದು ನಮ್ಮ ಅತ್ತೆ ಪಾಪುಗೆ. ಅಯ್ಯ ಛೋಡಮ್ಮಿ ಅಮ್ಮಿ ಜಾಕತಿ ಜಾಕತಿ ಇಂಕನ.
97433.
हमें आ जा रही सो।
ಜಾಕತಿ ಮಿ ಜಾಕತಿ ಇಂಕನ.
फूला खिलाओ।
ಜಾಕತಿ. ಹೊರಟ್ವಿ ಇವಾಗ. ಹೊರಟ್ವಿ ಅಲ್ಲಿಂದ. ನಮ್ಮ ಅತ್ತೆಯವರೆಲ್ಲ, ನಮ್ಮ ಮಾವ ಟಾಟಾ ಅಂದ್ರೆ ಎಲ್ಲರಿಗೂ. ಇದು ನಮ್ಮ ಅತ್ತೆ ಊರಲ್ಲಿ ಪ್ರಸಿದ್ಧ ಏನಂದ್ರೆ
ತುಮಕೂರು.
ದೇವಸ್ಥಾನ.
101 ದೇವಸ್ಥಾನ ಮತ್ತೆ 101 ಬಾವಿ.
ಮನೆಗೊಂದು ಬಾವಿ.
ಮನೆಗೊಂದು ಬಾವಿ ಅಂತ. ಇವಾಗಲ್ಲ, ಅವಾಗ ನಮ್ಮ ಮಾವ ಇನ್ನ ಹೆಂಗಿದ್ರಲ್ಲ ಅವಾಗ, ಇವಾಗಲ್ಲ. ನಾನು ನೆನ್ನೆ ವ್ಲಾಗಲ್ಲಿ ತೋರಿಸಿದ್ದೀನಿ ನೋಡಿ ತೇರ್. ಅಲ್ಲೇ ನಮ್ಮ ಮನೆ, ನಮ್ಮ ಅತ್ತೆ ಅವ್ರ ಮನೆ ಮುಂದೆನೆ ತೇರ್ ಎಳಿಯೋದು, ತೇರ್ ಬೀದಿ ಅಂತಾರೆ ಅದಕ್ಕೆ, ಅಲ್ಲೇನೆ ತೇರ್ ಎಳಿಯೋದು. ಇಲ್ಲಿಗೆ. ಸೊ ಇಲ್ಲೂ ಒಂದು ದೊಡ್ಡದಾದ ದೇವಸ್ಥಾನನೂ ಇದೆ ಇಲ್ಲಿ ರೋಡ್ ಸೈಡ್ ಅಲ್ಲ ನೋಡಿ ನೋಡಿ ಇದೆ ಒಳಗಡೆ ಇದೆ ದೊಡ್ಡದಾದ ದೇವಸ್ಥಾನ, ಅದ್ ಕಾಣಿಸ್ತಾ ಇದೆ ಅಲ್ಲ.
ಕಾಲೇಜು.
ಇದು ನಮ್ಮ ಯಜಮಾನ್ರು ಓದಿರುವಂತಹ ಕಾಲೇಜ್, ಸರ್ಕಾರಿ ಪದವಿ ಪೂರ್ವ. ದೊಡ್ಡದಿದೆ ಕಾಲೇಜ್ ಅಲ್ಲ, ಸ್ಕೂಲ್ ಏನೋ ಇದು, maybe high school, high school, high school, high school, college ಅಲ್ಲ.
School college.
ನನ್ನ ಮಗಳಿಗೂ ಇವತ್ತು ಎಕ್ಸಾಮ್ ಇತ್ತು, ನಮ್ಮ ಅತ್ತೆ ಹುಷಾರಿರ್ಲಿಲ್ಲ ಅಲ್ವಾ, ಅದಕ್ಕೆ ಮನ್ಸು ಒಪ್ಪಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅವಳು ಹೋಗಿದ್ದಾಳೆ. ಇವಾಗ ಫಿಫ್ತ್ ಬೇರೆ ಅಲ್ವಾ, ಸೊ ಪಬ್ಲಿಕ್ ಎಕ್ಸಾಮ್ ಇವಾಗ ಚಿಕ್ಕ ಮಕ್ಳಿಗೆ ಪಬ್ಲಿಕ್ ಎಕ್ಸಾಮ್ ಇಟ್ಬಿಟ್ಟಿದ್ದಾರೆ. ಒಂದ್ ಮನ್ಸು ಜೀವ ಅಲ್ಲಿ, ಸ್ವಲ್ಪ ಜೀವ ಇಲ್ಲಿ, ಆ ತರ ಆಗೋಗಿದೆ. ಅದಕ್ಕೆ ಇಲ್ಲಿ ಚಂದ್ರು ಶೆಟ್ಟಿ ಅವ್ರ ಅಂಗಡಿ ಅಂತ ತುಮಕೂರಲ್ಲಿ ಧಾಗೆವಾಲಿ ಮಿಸ್ರಿ ಅಂತ, ತುಂಬಾ ಹೆಲ್ತಿ ಅದು. ಮಿಸ್ರಿ ಅಂದ್ರೆ ಕಲ್ಸಕ್ರೆ, ಧಾಗ ದಾರದ ಕಲ್ಸಕ್ರೆ ಅದು. ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರು ತಗೊಳಲ್ಲ, ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಹೆಲ್ತಿ. ಸೊ ಅಲ್ಲಿಂದ ನಾವು ಮಡಕೆ ತಗೊಳಕ್ಕೆ ಹೋದ್ವಿ. ಮಡಕೆ ತಗೊಳಕ್ ಹೋದ್ರೆ ನೋಡಿ ನಲ್ಲಿ ಇದೆಯಲ್ಲ ಇಲ್ಲಿ ಮಡಕೆ.
ಮಡಕೆ ತಗೊಳಕ್ ಬಂದಿದೀವಿ.
ನಾವು ಹೋದ್ ವರ್ಷ ಏನೋ ತಗೊಂಡಿದ್ದು 250 ರೂಪಾಯಿಗೆ, ಇವಾಗ 450 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ.
ನಲ್ಲಿದು, ನಲ್ಲಿ ಮಡಕೆ. ಸ್ವಲ್ಪ ಅಗಲ ಇದೆ ಇದು, ಚಿಕ್ಕದಿದೆ.
ತುಂಬಾ ಜಾಸ್ತಿ ರೇಟ್ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಂದ ಬೇರೆ ಅಂಗಡಿಗೆ ಹೋಗೋಣ ಅಂತ ರಿಟರ್ನ್ ಹೋಗ್ತಾ ಇದ್ದೀವಿ.
ಹೆಂಗಿದು?
ಮಡಕೆ ಅಂತೂ ತಗೊಳಕ್ ಆಗ್ಲಿಲ್ಲ. ಬೆಳ್ಳುಳ್ಳಿ 100 ರೂಪಾಯಿ ಕೆಜಿ ಅಂತ ಇದ್ದಾರೆ. ನಮ್ಮೂರಲ್ಲೆಲ್ಲ 150 ರೂಪಾಯಿ ಕೆಜಿ, ತುಮಕೂರಲ್ಲಿ 100 ರೂಪಾಯಿ ಕೆಜಿ. ಸೊ 2 ಕೆಜಿ ಬೆಳ್ಳುಳ್ಳಿ ತಗೊಳ್ತಾ ಇದ್ದೀವಿ ಹಬ್ಬಕ್ಕೆ ಅಂತ.
ಇವನ ಪಲ್ಯ ಅಂದೆ ಪಲ್ಯ.
ಕಡಲೆಕಾಯಿ ನೋಡಿ, ಇವಳು ಎಲ್ಲೂ ಇರಬೇಕು, ಎಲ್ಲೆಲ್ಲೂ ಓಡೋಡ್ ಬಂದ್ಬಿಡ್ತಾ ಇರ್ತಾಳೆ. ಅಲ್ಲಿಂದ ಸೀದಾ ಊರಿಗೆ ಹೊರಡ್ತಾ ಇದೀವಿ. ಅವಾಗಲೇ 10, 10:30 ಆಗೋಗ್ತಾ ಇದೆ, ಅದಕ್ಕೆ ಬೇಗ ಬೇಗ ಹೋಗ್ತಾ ಇದೀವಿ ಊರಿಗೆ. ಸೀದಾ ಊರಿಂದ ಅಮ್ಮನ ಮನೆಗೆ ಬಂದಿದ್ದೀವಿ. ಇಲ್ಲಿ ಕಾರ್ ಬಿಟ್ಬಿಟ್ಟು ಟೂ ವೀಲರ್ ಎತ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದ್ವಿ. ಅಮ್ಮ ಇಲ್ಲೇ ಇರು, ಉಪವಾಸ ಬಿಟ್ಟು ಹೋಗು, ಇಲ್ಲೇ ಬಿಟ್ಬಿಟ್ಟು ಹೋಗು ಉಪವಾಸನ ಅಂತ ಇರಿಸ್ಕೊಂಡಿದ್ದಾರೆ. ಇವನು ಬೇರೆ ನೋಡಿ, ನಮ್ಮ ಯಜಮಾನ್ರಂಗೆ ನೋಡ್ಬಿಟ್ರೆ ಖುಷಿಯಾಗ್ಬಿಡ್ತಾನೆ ಇವನಂತೂ, ಏನೋ ಆಟ ಆಡ್ತಾ ಇದ್ದಾನೆ. ತರಿಸಿದ್ದೀನಿ ಒಂದು ಅಮೆಝಾನಿಂದ. ವಿಡಿಯೋ ಶೂಟ್ ಮಾಡೋಕ್ಕೆ ಮೆಹಂದಿ ತುಂಬ ಕಷ್ಟ ಆಗ್ತಾ ಇದೆ ಇವಾಗಿರೋ ಸ್ಟ್ಯಾಂಡಲ್ಲಿ, ಟ್ರೈಪಾಡಲ್ಲಿ. ಹಾಗಾಗಿ ತರಿಸಿದ್ದೀನಿ. ಯಾವ ಥರ ಇದೆಯೋ ಗೊತ್ತಿಲ್ಲ, ಚೆನ್ನಾಗಿದ್ರೆ ಸಾಕು I hope ಅಂತ. ಇಲ್ಲಾಂದರೆ ರಿಟರ್ನ್ಗೆ ಹಾಕೋದು, ಇನ್ನೇನು ಮಾಡೋಣ ಅಷ್ಟೇ. ನಿನ್ನೆ ಅಷ್ಟೇ, ನಿನ್ನೆ ಇದು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಮತ್ತೆ ಅಮ್ಮನ ಮನೆಯಿಂದ ಬಂದು ಉಪವಾಸ ಬಿಟ್ಟ ಮೇಲೆ ಇದು ಎರಡನೇ ದಿನದ ವೀಡಿಯೋ ಶೂಟ್ ಮಾಡಿರೋದು ವ್ಲಾಗ್ ಅನ್ಬೋದು. ಮಾರ್ನಿಂಗ್ 10 ಓ ಕ್ಲಾಕ್ಗೆ ಎದ್ದಿದ್ದಾರೆ ಎಲ್ಲ. ನಾನು ಎದ್ದು ಉಪವಾಸ ಎಲ್ಲ ಇದ್ದೆ, ಊಟ ಎಲ್ಲ ಮಾಡಿ ನಮಾಜ್ ಓದಿ ಕುರಾನ್ ಓದಿ ಆಮೇಲೆ ಮಲಿಕೊಂಡಿದ್ದು. ಇವರೇನೂ ಇಲ್ಲ, ಆದ್ರೂ 10 ಗಂಟೆಗೆ ಎದ್ದಿದ್ದಾರೆ. ಇಲ್ಲಿ ನೋಡ್ತಾ ಇದ್ದಾರೆ ನೋಡಿ, ಇಲ್ಲಿ ಎದ್ದು ಮುಖ ಎಲ್ಲ ತೊಳ್ಕೊಂಡು ಪೋಗೋ ನೋಡ್ಕೊಂಡು ಕೂತ್ಕೊಂಡ್ರು ಅಷ್ಟೇ ಇವ್ರ ಕೆಲಸ. ಇವಾಗ ರಜಾ ಇದೆ, ಇನ್ನೇನಿದೆ ಇವ್ರ ಕೆಲಸ. ಲಕ್ಷ್ಮಮ್ಮ ಬಂದಿದ್ದಾರೆ ಇವತ್ತು, ಇವತ್ತು ನೆಲ ಒರೆಸ್ಕೊಡ್ತಾ ಇದ್ದಾರೆ ಬಂದು. ನಮ್ಮ ಅಜ್ಜಿ ಓದ್ಬಿಟ್ಟು ಮಲ್ಕೊಂಬಿಟ್ಟೆ. ಅವಾಗಲೇ ಎದ್ದೆ, ಅವಾಗಲೇ ಅವನು 11 ಗಂಟೆಗೆಲ್ಲ ಎದ್ದು ಸ್ವಲ್ಪ ಕ್ಲಾಸಸ್ ಇದ್ವು, ಅದೆಲ್ಲ ಮಾಡಿದೆ. ಇರುತ್ತಲ್ಲ ಮನೆ ಕೆಲಸ. ಅವಾಗಲೇ ನೋಡಿ ಎಷ್ಟು ಟೈಮ್ ಆಗ್ತಾ ಇದೆ ಅಂದರೆ ಎಷ್ಟು, 1.5 ಗಂಟೆ, 1.5 ಗಂಟೆ ಆಗ್ತಾ ಇದೆ. ಇವಾಗ ಮತ್ತೆ ನಮಾಜ್ ಮಾಡಬೇಕು. ನಮಾಜ್ ಮಾಡಿಬಿಟ್ಟು ಈ ಮಕ್ಳಿಗೆ ಏನಾದರೂ ಮಧ್ಯಾಹ್ನ ಅಡುಗೆ ಮಾಡಬೇಕು. ಅಂದರೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ಮಾರ್ನಿಂಗೇ ಟಮಾಟೆ ಹಣ್ಣು ಸುಟ್ಟಿಟ್ಟಿದ್ದೆ, ಅದೇ ಗೊಜ್ಜು ಕಿವುಸಿ ಅನ್ನ ಮಾಡಿಕೊಡ್ತೀನಿ. ಮಕ್ಕಳಿಗೆ ಏನು ಮಾಡಬೇಕು ಅಂತ ನೋಡಿ, ಅನ್ನ ಮಾಡಿದ್ದೀನಿ. ಬೆಳಿಗ್ಗೆ ಗೊಜ್ಜು ಅಂದರೆ ಸುಟ್ಟಿದ್ದೆ ಅಲ್ವಾ, ಅದು ಕಿವುಸ್ಲಿಲ್ಲ, ಅದಕ್ಕೆ ಗೊಜ್ಜನ್ನು ಇವಾಗ ಇದು ಟಮಾಟೆ ಹಣ್ಣು ಗೊಜ್ಜು ಮಾಡಿಬಿಡ್ತೀನಿ ಇವಾಗ. ಚಿಕನ್ ತಂದಿದ್ದಾರೆ. ಚಿಕನ್ ಬಿರಿಯಾನಿ ಮಾಡಬೇಕೋ ಅಥವಾ ಖುಷ್ಕಾ ಖುರ್ಮಾ ಮಾಡಬೇಕೋ ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಬಿರಿಯಾನಿ ಮಾಡಿದ್ರೆ ಬೆಳಿಗ್ಗೆ ಉಪವಾಸ, ಬೆಳಿಗ್ಗೆ ಎದ್ದು ಇವಾಗ ಉಪವಾಸ ಊಟ ಮಾಡಬೇಕಲ್ಲ, ಅದಕ್ಕೆ ಬಿರಿಯಾನಿ ತಿನ್ನೋಕ್ಕಾಗಲ್ಲ. ಸಾರಿದ್ರೆ ಸ್ವಲ್ಪ ಮುದ್ದೆ ಮಾಡ್ಕೊಂಡು ತಿನ್ಬಿಡಬಹುದು. ಅದಕ್ಕೆ ಖುಷ್ಕಾ ಖುರ್ಮಾ ಮಾಡಿಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಖುಷ್ಕಾ ಖುರ್ಮಾ ಮಾಡಿಬಿಡ್ತೀನಿ ಇವಾಗ. ಸ್ವಲ್ಪ ಸಬ್ಜೆಕೆ ಬೀಂಚ್ ಏನಂತಾರೆ ಅದಕ್ಕೆ, ಕಾಮ ಕಸ್ತೂರಿ ಬೀಜ ಅಂತ ಸ್ವಲ್ಪ ಜನ ಕಮೆಂಟ್ಸ್ ಹಾಕಿದ್ರು. ಇನ್ನು ಸ್ವಲ್ಪ ಜನ ಏನು ಹಾಕಿದ್ರು, ಸೊ ಅದನ್ನು ನೆನೆ ಹಾಕ್ತೀನಿ ಸಾಯಂಕಾಲ. ಇವಾಗ ಬೇಕಲ್ಲ ಇಫ್ತಿಯಾರ್ಗೆ ಉಪವಾಸ ಬಿಚ್ಚೋಕೆ. ಅಮ್ಮ ಅವರೆಲ್ಲ ಬರ್ತಾರೇನೋ, ಅಮ್ಮ ಎಲ್ಲ ಬರ್ತಾರೆ, ಅಮ್ಮ ಅಪ್ಪ ಎಲ್ಲ ಬರ್ತಾರೇನೋ ನೋಡಬೇಕು. ಕರೆದಿದ್ದೀನಿ, ಅವ್ರಿಗೆ ಊಟಕ್ಕೆ ಹೇಳಿದ್ದೀನಿ, ಬರ್ತಾರೆ. ಸೊ ಇದನ್ನ ಬೇಗ ನೆನೆ ಹಾಕ್ಬಿಡ್ತೀನಿ, ಸ್ವಲ್ಪ ಹಾಕ್ತೀನಿ.
ಈ ಥರ ಯಾವ ಥರ ಕಾಣಿಸುತ್ತಲ್ವಾ, ಸಣ್ಣ ಸಣ್ಣದಾಗಿ. ಇದಾಯ್ತು. ಬಾದಾಮಿ, ಇನ್ನು ಬಾದಾಮಿ ಗೋಂದಿದೆ ನೆನೆ ಹಾಕಿರೋದು, ಅದು ಹಾಕೋಲ್ಲ, ಇಷ್ಟು ಸಾಕು ಇವತ್ತು. ಇವಳು ಮಲ್ಕೊಂಡಿದ್ದಾಳೆ ಇವತ್ತು 3:30. ಯಾವಾಗ ಮಲಗಬೇಕು, ಇವತ್ತು ಮಲಗಿದ್ದಾಳೆ. ಇವ್ರು ಇವಾಗ ಕೆಲಸದಿಂದ ಬಂದಿದ್ದಾರೆ. ಎಷ್ಟು ಮನೆ ಗಲೀಜು ಮಾಡಿದ್ದಾರೆ ಅಂದರೆ, ಇವತ್ತು ಟೈಮ್ ಅವಾಗಲೇ ಎಷ್ಟು ಆಗ್ತಾ ಇದೆ, 5:30 ಆಗ್ತಾ ಇದೆ. ತುಂಬಾ ಟೈಮ್ ಆಗಿದೆ ಇವತ್ತು. ಬೇಗ ಬೇಗ ಶರ್ಬತ್ತನ್ನು ಮಾಡಿಬಿಡ್ತೀನಿ, ಜ್ಯೂಸ್ ಮಾಡ್ತೀನಿ. ನೋಡಿ, ಇದು ಲೈಲ ಬಾರ್ಲಿ ಅಕ್ಕಿ, ಸಣ್ಣದಾದ ಬಾರ್ಲಿ ಅಕ್ಕಿಯನ್ನು ನಾನು ನೀರಲ್ಲಿ ಹಾಕಿ ಈ ಥರ ಕುದಿಸ್ತಾ ಇದ್ದೀನಿ. ಇದು ಬೇಗ ಕುಕ್ ಆಗಲಿ, ಬೇಗ ಕುದೀಲಿ, ಆಮೇಲೆ ರೆಡಿ ಮಾಡೋಣ. ಹಾಲು ಬಿಸಿಗೆ ಇಟ್ಟಿದ್ದೀನಿ. ಹಾಫ್ ಲೀಟ್ರ್ ಹಾಲಿಗೆ 1 ಸ್ಪೂನ್ ಕಸ್ಟರ್ಡ್ ಪೌಡರ್. ಇದಕ್ಕೆ 1 ಸ್ಪೂನ್ ಏನು ನಾನು ಕಸ್ಟರ್ಡ್ ಪೌಡರ್ ಕಲಿಸ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ ಈ ಥರ. ಸಾಕು, 1 ಸ್ಪೂನ್ ಸಾಕು ಹಾಫ್ ಲೀಟರ್ಗೆ. ಇದು ಕುದೀಲಿ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟು, ನಾವು ಜಾಸ್ತಿ ಸಿಹಿ ಕುಡಿಯೋಲ್ಲ, ಅದಕ್ಕೆ ಇಷ್ಟೇ ಹಾಕು. ಅದಕ್ಕೆ ನಾನೇನು ಸಬ್ಬಕ್ಕಿ ಇದೆಯಲ್ಲ, ಈ ಸಬ್ಬಕ್ಕಿನ ಹಾಕ್ತಾ ಇದ್ದೀನಿ. ಈ ಥರ ಈ ಸಬ್ಬಕ್ಕಿನ ಹಾಕಿ ಈ ಥರ ಕುಕ್ ಮಾಡ್ತೀನಿ. ಇದಕ್ಕೆ ಒಂದು 2-3 ಮಿನಿಟ್ಸ್ ಕುಕ್ ಆಗಲಿ. 4-5 ಮಿನಿಟ್ಸ್ ಕುಕ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡಿದೆ. ಇದು ತಣ್ಣಗಾಗಬೇಕು, ರೂಮ್ ಟೆಂಪ್ರೇಚರೆಲ್ಲ ಇದಕ್ಕೆ ಫಸ್ಟ್ ತಣ್ಣಗೆ ಮಾಡ್ಕೊಳ್ಳೋಣ. ಇಫ್ತಿಯಾರಿಗೆ ಬೇಳೆ, ಕಡಲೆ ಬೇಳೆ ಮತ್ತು ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದೀವಿ ನೋಡಿ. 2 ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1/4 kg ಕಡಲೆಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋದು. 1/4 kg ಬೇಳೆ, 2 ಕ್ಯಾರೆಟು. ಇದಕ್ಕೆ ಇಷ್ಟ ನೀರು, ಕುಕ್ ಆಗಬೇಕಲ್ಲ ಅದಕ್ಕೆ ನೀರು. ಪಾಯಸಕ್ಕೆ ಇಟ್ಟಿದ್ದೀನಿ. ಈ ಸೈಡ್ ಬಿರಿಯಾನಿ, ಈ ರೆಸಿಪಿ ನಾನು ತೋರಿಸಿದ್ದೆ, ಅದಕ್ಕೆ ಇವತ್ತು ತೋರಿಸ್ತಾ ಇಲ್ಲ, ಬೇಗ ಟೈಮ್ ಆಗ್ತಾ ಇದೆ. ಬಿರಿಯಾನಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇದೇನು ತಣ್ಣಗಾಗಿದೆ ಈ ಶರ್ಬತ್ ಅನ್ಬಹುದು ಇದಕ್ಕೆ. ಅದೇ ಏನು ಸಬ್ಬಕ್ಕಿ ಹಾಕಿ ನಾನು ಕುಕ್ ಮಾಡ್ಕೊಂಡಿದ್ದೆ. ಇದಕ್ಕೆ ಚಿಯಾ ಸೀಡ್ಸನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಕೋಲ್ಡ್. ಮತ್ತು ಬಾದಾಮಿ ಗೋಂದ್, ಕತೀರಾ ಗೋಂದ್ ಫುಲ್ ಹಾಕಿದೆ. ಇದನ್ನು ಮಿಕ್ಸ್ ಮಾಡೋಣ ಈ ಥರ. ಮಿಕ್ಸ್ ಮಿಕ್ಸ್ ಫುಲ್ ನೋಡಿ, ಇದು ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಇವಾಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡೋಣ ತಣ್ಣಗಾಗೋಕೆ. ರೂಹ್ ಅಫ್ಜಾ ಆ್ಯಡ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ನೋಡಿ, ಟೇಸ್ಟಿ ಟೇಸ್ಟಿ. ಉಪವಾಸ ಬಿಡೋಕೆ ಕೂತ್ಕೊಂಡಿದ್ದೀವಿ, ಅಪ್ಪ ಅಮ್ಮ ನಾನು ಯಜಮಾನ್ರು ಎಲ್ಲ.
ಕ್ಯಾರೆಟ್ ಮತ್ತು ಇದು ಬೇಳೆ ಬೇಯಿಸ್ಕೊಂಡಿದ್ದಲ್ಲ, ಅದರ ನೀರು ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕಿಲ್ಲ, ಮಸಿಯೋದು ಇದನ್ನು ಎರಡನ್ನು. ಇದು ಮಸಿದ್ಬಿಟ್ಟು ಏನು ನಾನು ಮಸ್ದಿದ್ದೆ ಅಂದರೆ ರುಬ್ಕೊಂಡಿದ್ದೆ, ರುಬ್ಬಿರ್ಲಿಲ್ಲ, ಒಂಥರ ಮಸಪ್ಪು ಮಸಿತಾರಲ್ಲ ಆ ಥರ ಮಸ್ದಿದ್ದೆ ಇದನ್ನು. ಕ್ಯಾರೆಟ್ ಮತ್ತು ಬೇಳೆನ ಇದಕ್ಕೆ ನೋಡಿ ಹಾಫ್ ಲೀಟರ್ ಹಾಲು ಸೇರಿಸಿದ್ದೀನಿ ಅಷ್ಟೇ. ಸೇರಿಸಿ ಒಂದು 5 ನಿಮಿಷ ಇದಕ್ಕೆ ಕುದಿಸಿದೆ, ಕುದಿಯೋಕಿಟ್ಟಿದ್ದೆ ಒಂದು 5 ನಿಮಿಷ. ಕಾಲು ಕೆಜಿ ಕಡಲೆಬೇಳೆ ಮತ್ತು 2 ಕ್ಯಾರೆಟ್, ಹಾಫ್ ಲೀಟರ್ ಹಾಲನ್ನು, ಹಾಫ್ ಹಾಲನ್ನು ಸೇರಿಸಿ ನಾನು ಒಂದು 5 ನಿಮಿಷ ಕುದಿಸಿದ್ದೀನಿ. ಈಗ ಇದಕ್ಕೆ ನೋಡಿ, ಇದು 50 ಗ್ರಾಮ್ ಇದೆ ಖೋವಾ, ಖೋವಾ ಸೆಪ್ಪೆ, ಇದು ಸೀಕಲ್ಲ ಖೋವಾ, ಸೆಪ್ಪೆ ಖೋವಾ, ಇದು 50 ಗ್ರಾಮ್ ಇದೆ. ಇದು ಫುಲ್ ಇದಕ್ಕೆ ಹಾಕ್ತಾ ಇದ್ದೀನಿ ಈ ಥರ. ಇದು ಹಾಕಿದ್ಮೇಲೆ ಬಾದಾಮಿ ಮತ್ತೆ ಇದು ಸೀಗೆ ಹಾಕ್ತಿವಿ ಇದು ಬೀಜ, ಏನಂದ್ರೆ ಕಲ್ಲಂಗಡಿ ಬೀಜ, ಕಲ್ಲಂಗಡಿ ಬೀಜ ಎರಡು ನೆನೆಸಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಬಾದಾಮಿ ಕಟ್ ಮಾಡಿದ್ದೀನಿ. ಈ ಸೀಗೆ ಹಾಕ್ತಾರಲ್ಲ ಈ ಬೀಜ ಕೂಡ ಇದನ್ನು ನಾನು ಹಾಕ್ತಾ ಇದ್ದೀನಿ ಈ ಥರ. ಈಗ ಈ ಸ್ವಲ್ಪ ಖೋವಾ ಕರ್ಗೋವರೆಗೂ ಸ್ವಲ್ಪ ಕುಕ್ ಆಗಲಿ. ಇದಕ್ಕೆ ಸಕ್ಕರೆಯನ್ನು ಕೂಡ ನಾನು ರುಚಿಗೆ ತಕ್ಕಷ್ಟು ಸಕ್ಕರೆ, ಇದಕ್ಕೆ ಎಷ್ಟು ಟೇಸ್ಟ್ ಇಡ್ಸಿತ್ತೋ, ನೀವು ಎಷ್ಟು ಸಿಹಿ ತಿಂತೀರೋ ಅದ್ರ ಮೇಲೆ ನೀವು ಸಕ್ಕರೆಯನ್ನು ಹಾಕಿ. ನಾನು ಇದಕ್ಕೆ ಎಷ್ಟು ಇಡ್ಸಿತ್ತೋ ಇದು ಹಾಕಿದ್ದೀನಿ. ಇದು ಏನಂತೀರ, ಈ ಖೋವಾ ಕರ್ಗೋವರೆಗೂ ನಾನು ಕುಕ್ ಮಾಡ್ತೀನಿ. ಕುಕ್ ಆಗಲಿ ಒಂದು 5 ನಿಮಿಷ. ನೋಡಿ, ಇದು ಕುಕ್ ಆಗಿದೆ, ಖವಾ ಎಲ್ಲ ಕರಗಿದೆ ಇದರಲ್ಲಿ. ಇದನ್ನ ತೆಗೆದು ಸೈಡ್ಗೆ ಇಟ್ಕೊಳ್ತೀನಿ. ಇದಕ್ಕೆ ತುಪ್ಪವನ್ನ ಹಾಕ್ತಾ ಇದ್ದೀನಿ ಸ್ವಲ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಇಷ್ಟು ಹಾಕ್ತಾ ಇದ್ದೀನಿ ತುಪ್ಪ. ಇದು ಸ್ವಲ್ಪ ಬಿಸಿ ಆಗ್ಲಿ. ಇದಕ್ಕೆ ದ್ರಾಕ್ಷಿ ಹಾಕ್ತಾ ಇದ್ದೀನಿ ನಾನು, ಯಾಕಾಯ್ತು ಇದು. ಸೊ ಈಗ ಇದು ಹಾಕ್ತಾ ಇದ್ದೀನಿ ತುಪ್ಪ ಮತ್ತೆ ದ್ರಾಕ್ಷಿ ಮಿಕ್ಸ್. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸಿಹಿ ಕಲರೇ ಹಾಕಿಲ್ಲ ನಾನು, ಬರೀ ಕ್ಯಾರೆಟಿನ ಕಲರೇ ಎಷ್ಟು ಚೆನ್ನಾಗಿದೆ. ಕಲರ್ ಬೇಕು ಅಂದ್ರೆ ಕ್ಯಾರೆಟ್ ಹಾಕಿ ಸಾಕು. ಇದಕ್ಕೆ ಡೆಕೋರೇಟ್ ನೋಡಿ ಹೇಗಿದೆ, ತುಂಬಾನೇ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಖೈತು ಖಾನಾ ಬಚೈಥಿನ ಖೈತು ಖಾನಾ ಕೀವೋ ಕೀಮಾ ಖೈನಿ ಸೂಪರ್ ಕೈಗ್ಮಾ ಖೈನಿ ಸೋ.
ಬೈಕು.
ಇವಳು 11 ಗಂಟೆಗೆ ಎಣ್ಣೆ ಹಾಕು ಅಂತ ಬಂದಿದ್ದಾಳೆ. ಊಟ ಎಲ್ಲ ಆಯಿತು. ಸೊ ಉಪವಾಸ ಬಿಟ್ಟ ಮೇಲೆ ಚಿಕನ್ ಬಿರಿಯಾನಿ ಅದೆಲ್ಲ ಮಾಡಿದ್ರಲ್ಲ, ತಿಂದ್ವಿ ಚೆನ್ನಾಗಿ. ಅಪ್ಪ, ಅಮ್ಮ, ತಮ್ಮ, ನನ್ನ ತಂಗಿ ಎಲ್ಲ ಬಂದಿದ್ರು. ಊಟ ಮಾಡ್ಕೊಂಡು ಅವರು ಹೋದ್ರು. ಉಪವಾಸ ಇದ್ರಲ್ವಾ, ಆವಾಗ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಎಲ್ಲ ಫ್ಯಾಮಿಲಿ ಎಲ್ಲ ಇತ್ತು, ಚೆನ್ನಾಗಿ ಕಾಣಿಸ್ತು, ಆದರೆ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಅವ್ರಿಗೆಲ್ಲ ಊಟಕ್ಕೆಲ್ಲ ಕೊಡೋದು ಮತ್ತು ಊಟ ಮಾಡುವಾಗ ವೀಡಿಯೋ ಶೂಟ್ ಮಾಡೋಕ್ಕಾಗಲ್ಲ, ಏನು ಅಪ್ಪ ಏನಿದು ಅಂತ ತಿಳ್ಕೊಳ್ತಾರೆ ಅಂತ ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ನಾನು ಇವತ್ತು ಕಡಲೆಬೇಳೆ ಮತ್ತು ಕ್ಯಾರೆಟ್ ಹಾಕಿ ಪಾಯಸ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಯಾಕಂದರೆ ಕ್ಯಾರೆಟ್ ಯಾಕೆ ಹಾಕೋದು ಅಂದರೆ ಟೇಸ್ಟ್ ಕೂಡ ಹೆಚ್ಚುತ್ತೆ. ಇನ್ನು ಒಂದು ಕಲರ್ ಹಾಕೋ ಅವಶ್ಯಕತೆ ಇರಲ್ಲ, ಕ್ಯಾರೆಟೇ ಕಲರ್ ಬಂದ್ಬಿಡುತ್ತೆ. ಆರೆಂಜ್ ಕಲರ್ ಏನಿದೆ ಅದು ಕ್ಯಾರೆಟೇ ಬಂದ್ಬಿಡುತ್ತೆ. ಹಾಗಾಗಿ ಅದಕ್ಕೆ ಕ್ಯಾರೆಟ್ ಬದಲು ನೀವು ಆಲೂಗೆಡ್ಡೆ ಕೂಡ ನೀವು ಹಾಕಬಹುದು, ಅದರ ಟೇಸ್ಟೇ ಬೇರೆದು ಬರುತ್ತೆ. ಕ್ಯಾರೆಟ್ ಮತ್ತು ಕಡಲೆಬೇಳೆ ಆ ಥರನೂ ಟ್ರೈ ಮಾಡಿ ಒಮ್ಮೆ, ತುಂಬಾ ಟೇಸ್ಟಿ ಆಗಿರುತ್ತೆ. ಮತ್ತು ನಾನು ಬಾರ್ಲಿ ಅಕ್ಕಿ, ಸಬ್ಬಕ್ಕಿ ಅಂತಿರಲ್ಲ, ಅದನ್ನು ಹಾಕಿ ಶರ್ಬತ್ತನ್ನು ಮಾಡಿದ್ದೆ. ತುಂಬಾ ತಂಪು ಅದು ಅನ್ಬೋದು, ತಂಪು ಮತ್ತು ಜೀವಕ್ಕೆ. ಯಾಕಂದರೆ ಉಪವಾಸ ಇರ್ತೀವಿ ಬೆಳಿಗ್ಗೆಯಿಂದ, ಹೊಟ್ಟೆಯಲ್ಲಿ ಏನೂ ಇರಲ್ಲ, ಬರೀ ಮಿಷಿನ್ ತಿರುಗಿ ತಿರುಗಿ ತುಂಬ ಹೀಟ್ ಆಗೋಗುತ್ತೆ. ಅದಕ್ಕೆ ಈ ತಂಪು ಒಂಥರ ಹೊಟ್ಟೆಯೆಲ್ಲ ತಂಪು ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಒಳ್ಳೆಯ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ನೋಡಿದ್ರಲ್ವಾ, ದಿನ ದಿನ ವ್ಲಾಗನ್ನು ಹಾಕೋಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಮತ್ತು ಟೈಮ್ ಇದ್ದಾಗ ಒಳ್ಳೆಯ ಅಡುಗೆಯನ್ನು ಮಾಡಿ ನಾನು ಮುಸ್ಲಿಂ ಸ್ಟೈಲಿನ ಮುಸ್ಲಿಮ್ಸ್ ನಾವೇನು ಮಾಡ್ತೀವಿ ಅದರ ರೆಸಿಪಿಯನ್ನು ಕೂಡ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಾಳೆ ಹೊಸ ವ್ಲಾಗಲ್ಲಿ ಸಿಗೋಣ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ ಹೊಸ ವ್ಲಾಗಲ್ಲಿ. ಮತ್ತು ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.